ಇದು ನಾಲ್ಕೈದು ವರ್ಷದಿಂದ ಅವ್ರವರು ಲಿಂಕ್ ಅದಾರ ಸರ. ಇವರು ಹುಡುಗನ ತಂಗಿ ಕ್ಲಾಸ್ಮೇಟ್ ಇಕ್ಕಿ ಹುಡುಗಿ ರಾಣೆಬೆನ್ನೂರಾಗ ಇವರು ಸಾಲಿ ಕಲಿಬೇಕಾರೆ ಫ್ರೆಂಡ್. ಇವ್ರೇನೋ ಜಾತ್ರೆ ಪಾತ್ರೆಗೆ ಬಂದಾಗ ಮತ್ತು ಅಕ್ಕ ಅವ್ರ ತಂಗಿ ಫ್ರೆಂಡ್ ಅಂತಂದೇಳಿ ಕರ್ಕೊಂಬಂದಿರ್ಬೋದು, ಏನಾಗಿರ್ಬೋದು. ಅಲ್ಲಿಂದ ಇವು ಲಿಂಕ್ ಆಗಿ ಇದು ಎಲ್ಲ ಮುಗ್ಸ್ಕೊಂಡ್ರಿ ಅಡ್ಡಾಡೋದು. ಕಾ ಇನ್ಸ್ಟಾಗ್ರಾಮ್ನಾಗ ಅದನ, ವಾಟ್ಸಪ್ನಾಗ ಅದನ, ಎಲ್ಲ ಚಾಟಿಂಗ್ ಅದಾವು. ನೆಕ್ಸ್ಟು ಮೊನ್ನೆ ಒಂದು ಹತ್ತು ಹನ್ನೆರಡು ದಿವಸದಿಂದ ನಮಗೆಲ್ಲ ಗೊತ್ತಿಲ್ಲ. ಈ ಹುಡುಗನ ಇವ ವಯಸ್ಸು ಕಮ್ಮಿ ಒಂದು ರೊಕ್ಕ ತೀರ್ಕೊಂಡಾನ. ಈ ಹುಡುಗನ ಕರೆಸ್ಕೊಂಡು ಏನೋ ಕಾಂಪ್ರಮೈಸ್ ಮಾಡಕ್ಕೆ ಹೋಗ್ಯಾರ. ಆ ಹುಡುಗಿ ಒಪ್ಪಿಲ್ಲ, ಅದಕ್ಕೆ ಈ ಹುಡುಗನೂ ಒಪ್ಪಿಲ್ಲ. ಬೇರೆದ್ರನ್ನ ದೊಡ್ಡ ದೊಡ್ಡರನ್ನ ಕರೆಸಿ ಸ್ಟೇಷನ್ನಾಗ ಕಂಪ್ಲೇಂಟ್ ಕೊಡ್ದಂಗೆ ಮಾಡ್ಯಾರ. ರಾಣೆಬೆನ್ನೂರು ಸ್ಟೇಷನ್ನಾಗ ಆಗಿರೋದ್ರಿ ಇದು. ಹಲಿಗೇರಿಂದ ರಾಣೆಬೆನ್ನೂರು ಸ್ಟೇಷನಿಗೆ ಬಂದಾರ. ನಮ್ಮದು ಬ್ಯಾಡಗಿ ಸ್ಟೇಷನ್ ಬರ್ತೈತೆ ರೀ. ನಮ್ಮದು ಬ್ಯಾಡಗಿ ಬ್ಯಾಡಗಿ ತಾಲೂಕು ಶಂಕರಿಪುರ. ಹುಡುಗಿ ಅಜ್ಜಮ್ಗಳ ಮನ್ಯಾಗ ಓದಾಕಿತ್ತು. ಅಲ್ಲಿ ಸ್ಟಾರ್ಟಿಂಗ್ ಒಂದೂವರೆ ಎರಡು ವರ್ಷ ತನಕ ಇದ್ದಾಗಿಂದನೂ ಇಲ್ಲಿ ಮಟ್ಟನು ಅಲ್ಲೇ ಇದ್ಲು. ನಿನ್ನೆ ಸಾಯಂಕಾಲ ಬಂದು ನಾವು ಏನು ಎಂತ ಅಂತ ಕೇಳೋದ್ರೊಳಗನ ಬೆಳಿಗ್ಗೆ ಎದ್ದು ನಮ್ಮ ಕೆಲ್ಸಕ್ಕೆ ನಾವು ಹೋಗಿವಿ, ಈಗ ಊರ್ಲಕ್ಕಂಡ.
ಈಗ ಮದುವೆ ಆದ್ರೆ ಅವನ್ನ ಹಾಕೊಂಡು
ಏನು ಗರ್ಭಿಣಿ ಇದ್ದಾಳಂದು ಏನೋ ಹೇಳಿದ್ರಲ್ಲ ಸರ್?
ಮದುವೆ ಆದ್ರೆ ಅವನ್ನ ಅಕ್ಕನಿ ಅಂದದ್ದು ಫೋನ್ಯಾಗ ಅದಾವು. ಆಮ್ಯಾಕ ಅಲ್ಲಿ ಸ್ಟೇಷನ್ಯಾಗ್ರು ನಾನು ಅವನ್ನ ಮದುವೆ ಅಕ್ಕನಿ ಅಂತ ಹೇಳ್ಯಾರ. ಹೇಳಿದ್ರು ಇವರು ದುಡ್ಡಿನ ಅಮೂಲ್ಯಾಗ ದೊಡ್ಡ ದೊಡ್ಡ ವ್ಯಕ್ತಿಗಳನ್ನ ಕರೆಸಿ ಇವ್ರನ್ನ ಕಂಪ್ಲೇಂಟ್ ಕೊಡ್ದಂಗೆ ಮಾಡ್ಯಾರ. ಈ ಹುಡುಗ ಇವಂಗೆ ಅಷ್ಟು ಮಾಹಿತಿ ಇರಲ್ಲ. ಹಲಿಗೇರ್ಯಾರ ಇವ್ರ ಮಾವಾರ ಸಾಕ್ದರ್ನ ಅವ್ರನ್ನ ಅಷ್ಟ್ರನ್ನು ಕರೆಸಿ ಅವ್ರು ಏನೋ ಒಂದು ಕಾಂಪ್ರಮೈಸ್ ಮಾಡಿದ್ರು ಏನು ಮಾಡಿದ್ರು ನಮ್ಗೆ ಗೊತ್ತಿಲ್ಲ.
ಏನು ದುಡ್ಡು ಕೊಡ್ತೀನಿ ಅಂತ ಹೇಳಿದ್ರ?
ದುಡ್ಡು ಕೊಡ್ತೇವೆ ಅಂತ ಏನಾರ ಒಂದು ಆಮಿಷ ತೋರಿಸಿರ್ಬೋದು.
ಇಲ್ಲ ಇಲ್ಲ, ಏನು ಕೊಟ್ಟಿಲ್ಲ, ದುಡ್ಡು ಪಡ್ಡು ಏನಿಲ್ಲ.
ಈಗ ಅವ್ರ ಒಟ್ರು ನಾವು ಕರೆಸಿದ್ನಪ್ಪ ಅಂದ್ರೆ ಯಾರ್ಯಾರದ್ದು ಕಾ ಅಲ್ಲಿ ಏನಾರ ಮಾತಾಡಬೇಕಾರೆ ಹುಡುಗಿ ಕಂಪ್ಲೇಂಟ್ ಕೊಡ್ದಂಗೆ ಮಾಡ್ದಾಗ ಯಾರಿದ್ರು?
ಈಗೇನು ಸ್ಟೇಷನ್ ಯಾವುದು? ಈಗೇನು ಹುಡುಗಿ ಪ್ರೆಗ್ನೆಂಟ್ ಅದ ಅಲ್ಲ, ಈಗೇನು ಪ್ರೆಗ್ನೆಂಟ್ ಇದ್ದಾಳೋ ಹೆಂಗ?
ಸ್ಟೇಷನ್ ರಾಣೆಬೆನ್ನೂರು ಸ್ಟೇಷನ್. ನಮಗೆ ತೊಂಬತ್ತು ಪರ್ಸೆಂಟ್
ಇಲ್ಲ ಇಲ್ಲ, ಅವು ಭಾಳ ಜನ ಅಡ್ಡಾಡಿ ಈಕಿನ ಜೊತೆಗೆ ಎಲ್ಲಿ ಬೇಕಲ್ಲಿ ಕರ್ ಕರ್ಕೊಂಡು ಮಲಗಿದಾನೆ, ಎಲ್ಲ ಆಗೈತೆ ರೀ.
ಅಡ್ಡಾಡಿ ನಾಲ್ಕೈದು ವರ್ಷದಿಂದ ಅಂದ ಪ್ರೆಗ್ನೆಂಟ್ ಅದಾಳ್ರಿ ಆಕಿ. ಅದು ಗೊತ್ತಾಗಿನ ಮೇಲೆ ಇವ್ರು ಇಷ್ಟೆಲ್ಲ ಆಟ ಆಡ್ಯಾರ.
ಮದುವೆ ಹಾಕನೆ
ಅಲ್ಲ,
ನನ್ನ ಹೆಸರು ವೀರಭದ್ರಪ್ಪ
ಅವನ ಹಾಕನೆ.
ಕಾಂಪ್ರಮೈಸ್ ಮಾಡಿ ಕಾಂಪ್ರಮೈಸ್ ಮಾಡಿಸ್ತವ್ರು ಯಾರು ರೀ?
ಯಲ್ಕಪ್ಪ ಎಲೆಗಾರ, ಶಂಕರಿಪುರ ಅಂತ, ಬ್ಯಾಡಗಿ ತಾಲೂಕು ಶಂಕರಿಪುರ ಸರ.
ಕಾಂಪ್ರಮೈಸ್ ಮಾಡಿಸ್ತಾರೆ ಪೊಲೀಸರ ಯಾರು?
ಅದು ನಮಗೆ ಮಾಹಿತಿ ಇಲ್ಲ. ಈಗ ಕಾಂಪ್ರಮೈಸ್ ಮಾಡಿದ್ರು ಓಡಿಗ್ಯಾರಿ.
ಸ್ಟೇಷನ್ನಾಗ ಆಗಿದ್ದ ಕಾಂಪ್ರಮೈಸು?
ಹಾಂ, ಸ್ಟೇಷನ್ನಾಗ ಆಗಿದ್ದು ಏನೋ ಬರವಣಿಗೆ ಮಾಡಿಸ್ಕೊಂಡ್ರೆ ಹುಡುಗಿ ಸಹಿ ಮಾಡಿಲ್ಲ.
ಹಾಂ ಹಾಂ.
ಅದಲ್ಲಿ ಅದು ಎಲ್ಲರನ್ನೂ ಹೊರಗೆ ತೆಗೆದ್ರೆ ಬರ್ತೈತೆ ರೀ ಅದು.
ಮತ್ತೆ
ಈಗ
ತಮ್ಮ ಹೆಸರು?
ಯಾರು ಮಾತಾಡ್ತೀರಿ?
ನನ್ನ ನನ್ನ ಜೊತೆಗೆ ಯಾರು ಹೇಳುವಲ್ರಿ ಅದನ್ನು. ನಾವು ಹೋಗಿದ್ವಿ ಕಾಂಪ್ರಮೈಸ್ಗೆ, ನೀವು ಹೋಗಿದ್ವಿ, ನಮ್ಗೆ ಹಿಂಗೆ ಆತು ಅನ್ನೋರು ಯಾರಿಲ್ಲ. ಎಲ್ಲರೂ ಅವ್ರು ಯಾರ್ಯಾರು ಕಾಂಪ್ರಮೈಸ್ ಮಾಡ್ತಾರೆ ಯಾರು ಇಲ್ಲ ಇಲ್ಲಿ. ಅಲ್ಲಿ ಸ್ಟೇಷನ್ನಾಗ ಯಾರು ಎಂತ ಈ ಹುಡುಗ ಗೊತ್ತೈತ್ರಿ. ಈ ಹುಡುಗ ಗೊತ್ತೈತೆ ಅಂದ್ರೆ ಈ ಹುಡುಗನ ಸ್ಟೇಷನಿಂದ ಹುಡುಗಿನೂ ಹುಡುಗನ ಈಗ ಹೊರಗಿಟ್ಟಾರ. ಹೊರಗಿಟ್ಟು ಅವ್ರು ಅಲ್ಲಿ ಒಳಗೆ ಏನು ಮಾಡ್ತಾರೋ ನಮ್ಗೆ ಗೊತ್ತಿಲ್ಲ.
ಇವ್ರ ತಂದೆ ಇಲ್ಲ.
ಈ ಹುಡುಗಿ ಹುಡುಗಿಗೆ ತಂದೆ ಇಲ್ರಿ. ತಂದೆ ಮೊನ್ನೆಗೆ ಕ್ಯಾನ್ಸರ್ ಪೇಷಂಟ್ ರೀ, ಅವ ತೀರ್ಕೊಂಡ.
ತಮ್ಮ ಹೆಸರು?
ನನ್ನ ಹೆಸರು ವೀರಭದ್ರಪ್ಪ ಇಲ್ಲ, ಶಂಕರಿಪುರ.
ಮತ್ತೆ ಯಾರು ಮಾತಾಡ್?
ನ್ಯಾಯ.
ಅದನ್ನ ಹೇಳ್ರಿ.
ಈಗ ಇಂಥ ಜೀವನ ಹೋಗೈತಿ, ಹೌದ್ರಿ? ನಮಗ ದಯವಿಟ್ಟು ನಿಮ್ ಕೈ ಮುಗಿತೀವಿ, ಕಾಲ್ ಬೀಳ್ತೀವಿ, ನಮಗ್ ನ್ಯಾಯ ಬೇಕು. ಅವರು ಸ್ಟೇಷನ್ಗೆ ಏನ್ ಕಾಂಪ್ರಮೈಸ್ ಮಾಡಿದ್ರು, ಯಾಕೆ ಮಾಡಿದ್ರು, ಏನ್ ಮಾಡಿದ್ರು? ಅವ್ರಿಬ್ರು ಮದುವೆ ಮಾಡಿದ್ರ ಅವ್ರ ಜೀವನ ಮಾಡ್ತಿದ್ರೆ, ಹೌದಲ್ರಿ?
ಐದು ವರ್ಷದಿಂದ ಅಡ್ಡಾಡಿದ್ರ ಅವ್ರು.
ಹೌದ್ರಿ? ಅವ್ರಿಬ್ರನ್ನ ತಾಳಿ ಕಟ್ಟಿ ಮದುವೆ ಮಾಡಿದ್ರ ಅವ್ರಿಬ್ರು ಜೀವನ ಮಾಡ್ತಿದ್ರು. ಈಗ ಜೀವನ ಹೋಗೈತಿ. ಕೋಟಿ ಕೊಡ್ತೇವಿ, ಜೀವನ ತಂದು ಕೊಡ.
ಹುಡುಗಿ ಪ್ರೆಗ್ನೆಂಟ್ ಇದ್ಲಾ?
ಹೌದು.
ಹೌದು ಹೌದು.
ಪಕ್ಕ.
ಎಷ್ಟು ತಿಂಗಳು?
ಅದು ಮೂರ್ ತಿಂಗಳೈತೆ, ನಾಲ್ಕು ತಿಂಗಳು. ಡಿ ಎನ್ ಎ ಟೆಸ್ಟ್ ಮಾಡೋಣ ಸರ್. ಡಿ ಎನ್ ಎ test ಮಾಡಿದ್ರೆ ಎಲ್ಲ ಗೊತ್ತಾಗತ್ತೆ. ನಮ್ಗೆ ನ್ಯಾಯ ಬೇಕಷ್ಟ. ದಯವಿಟ್ಟು ನಿಮ್ ಕೈ ಮುಗಿತೇವೆ ಮಾಧ್ಯಮದವ್ರಿಗೆ, ನಮಗ್ ನ್ಯಾಯ ಬೇಕು.
ಯಾವ ಸ್ಟೇಷನ್, ಯಾವ ಪಿ ಎಸ್ ಐ ಇದ್ರು, ಯಾವ
ಅಲ್ಲಿ ರಾಣೆಬೆನ್ನೂರು ರೀ, ರಾಣೆಬೆನ್ನೂರು ಸ್ಟೇಷನ್.
ಗ್ರಾಮೀಣ ಸ್ಟೇಷನ್?
ಹಾ, ರಾಣೆಬೆನ್ನೂರು ಸ್ಟೇಷನ್ ಅಂತ.
ಯಾವ ಸ್ಟೇಷನ್ ಸರ್? ನಾವು ಶಂಕರಿಪುರದವ್ರು, ನಮಗೆ ಬ್ಯಾಡಗಿ ಲಿಮಿಟ್ ಬರ್ತೈತಿ, ಬ್ಯಾಡಗಿ ಲಿಮಿಟ್ ಬರ್ತೈತಿ ನಮ್ಗೆ ಹೇಳ.
ಮೆಸೇಜ್ ಗೊತ್ತಾಗಿ ಕದ ಹಾಕ್ಯಂದ ಹೋಗ್ಯಾರ್ರಿ ಅವರು. ದುಡ್ಡು ಐತಂತ, ಬಾಳ ಇನ್ಫ್ಲೂಯೆನ್ಸ್ ಐತಂತ ಅವ್ರದ್ದು. ಹೌದಾ? ದುಡ್ಡು ಐತಂತ, ಇನ್ಫ್ಲೂಯೆನ್ಸ್ ಐತೆ ಅಂತ. ನಾವು ಊರಾಗ ಹೋಗಿ ಕೇಳಿ ಬಂದಿ ಮಂದಿನ, ಓ ನೀವ್ ಏನ್ ಮಾಡಿದ್ರು ಅವ್ರ ದುಡ್ಡು ಐತಿ, ಇನ್ಫ್ಲೂಯೆನ್ಸ್ ಐತಿ, ಎಲ್ಲವೂ ಮಂಗಸ್ತಾರ ಅಂತ ಹೇಳಿದ್ರಿ ಇಲ್ಲೇ ಊರಾಗ ಕೆಲವೊಂದ್ ಜನ. ನಾವ್ ನೋಡೋಣ್ರಿ, ಅವ್ರ ದುಡ್ಡು ಏಟ್ ಕಳ್ಸ್ಯಾರ, ಅವ್ರ ಏಟ್ ಕಳ್ಸ್ಯಾರ, ಅವ್ರ ಎಷ್ಟ್ ದಿನಕ್ಕೆ ಬರ್ತಾರ. ನಾವ್ ಇಲ್ಲೇ ಕುಂದಿರ್ತೇವಿ, ಇಲ್ಲೇ ಮಕ್ಕಂತೇವಿ. ನಮಗ್ ನ್ಯಾಯ ಬೇಕಷ್ಟ. ನಿಮ್ಮ ಮಾಧ್ಯಮದವ್ರಿಗೆ ದಯವಿಟ್ಟು ಕೈ ಮುಗಿದು ಕೇಳ್ತೇವೆ.
ಓಕೆ, ತಮ್ಮ ಹೆಸರು?
ಶಂಕರ್ ಬಡ್ಡಿ ಅವರ, ಸಾಕಿನ ಶಂಕರಪುರ, ತಾಲೂಕ್ ಬ್ಯಾಡಗಿ, ಜಿಲ್ಲಾ ಹಾವೇರಿ.
ಏನಾಯ್ತು ನೀವು ಅವ್ರಿಗೆ?
ಹಾ, ಸೊಸಿ ರೀ, ಮಾವನ ಮಗಳು, ಸ್ವಂತ ಮಾವನ ಮಗಳು.
ಅವ್ರ ತಂಗಿಯರ ಪಾತ್ರನ ಬಾಳ ಐತ್ರಿ ಇದ್ರಾಗ. ಅವ್ರ ಸ್ಟೇಷನ್.
ಏನಿಲ್ಲ, ಈಗ ರಿಪೋರ್ಟರ್ ಬಂದಾರ, ಅವ್ರು ಇದನ್ನ ಮಾಡಕ್.
ನಮಗ್ ನ್ಯಾಯ ಬೇಕಷ್ಟ ದಯವಿಟ್ಟು.
ವೀಕ್ಷಕರೇ ನಮಸ್ಕಾರ. ವೀಕ್ಷಕರೇ, ಹಾವೇರಿ ಜಿಲ್ಲಾ ರಾಣೆಬೆನ್ನೂರು ತಾಲೂಕು ಕುದ್ರಾಳ ಗ್ರಾಮದ ಸುದ್ದಿಯನ್ನು ಒಂದು ಹೊತ್ತು ತಂದಿದ್ದೇನೆ. ಮೂರು ವರ್ಷಗಳ ಕಾಲ ಪ್ರೀತಿ ಪ್ರೇಮ ಎಂದು ಯುವತಿಯನ್ನು ಕರೆದುಕೊಂಡು ಸುತ್ತಾಡಿ ಎಲ್ಲವನ್ನು, ದೇವಸ್ಥಾನ ಎಲ್ಲವನ್ನು ಮುಗಿದ ನಂತರ ತನ್ನ ಅವಶ್ಯಕತೆಗಳನ್ನು ಮುಗಿಸಿಕೊಂಡು ಯುವತಿಗೆ ಕೈ ಕೊಟ್ಟಿರುವ ಕಾರಣ ಯುವತಿ ಆತ್ಮಹತ್ಯೆಗೆ ಶರಣಾಗಿದ್ದಾಳೆ. ಹಣಬಲ, ಅಧಿಕಾರ ಬಲ ಯಾರನ್ನು ಬೇಕಾದರೂ ಕೊಲ್ಲುತ್ತೆ ಅನ್ನೋಕ್ಕೆ ಇವರೇ ಉದಾಹರಣೆ ಇರಬಹುದು. ಹೆಣ್ಣಿನ ಮೇಲೆ ಇನ್ನೂ ದೌರ್ಜನ್ಯ ನಿಲ್ಲುತ್ತಿಲ್ಲ. ಹೆಣ್ಣನ್ನು ಸಮಾನವಾಗಿ ಕಾಣಬೇಕು ಅನ್ನೋ ಒಂದು ಕಾಲದಲ್ಲಿ ಕೂಡ ಅಮಾಯಕ ಹೆಣ್ಮಗಳನ್ನ ಜೀವ ತೆಗೆದುಬಿಟ್ರಲ್ಲ. ಈ ಈ ವಿಷಯವನ್ನು ಶೇರ್ ಮಾಡಲಿಕ್ಕೆ, ಹೇಳಲಿಕ್ಕೆ ತುಂಬ ದುಃಖ ಅನ್ನಿಸ್ತದೆ ನನಗೆ. ಹೆಣ್ಣಿಗೆ ಕಿಮ್ಮತ್ತೇ ಇಲ್ವಾ? ಹೆಣ್ಣಿನ ಜೀವಕ್ಕೆ ಬೆಲೆನೇ ಇಲ್ವಾ? ಒಂದು ತಾಯಿ ಹೊಟ್ಟೆಯಲ್ಲಿ ಹುಟ್ಟಿ ಅಕ್ಕ ತಂಗಿದ್ರ ಜೊತೆ ಬೆಳೆದು ನಿಮ್ಮ ಮನೆಯಲ್ಲಿ ಇರೋರು ಮಾತ್ರ ಹೆಣ್ಮಕ್ಳಾ ಏನ್ರಿ?
ಇವ್ರೇನು ಲೆಕ್ಕಕ್ಕೆ ಇಲ್ವಾ? ಪ್ರೀತಿ ಪ್ರೇಮ ಅಂತ ಕರ್ಕಂಡು ಅಡ್ಡಾಡುವಾಗ ಇವ್ರ ಜಾತಿ ಗೊತ್ತಾಗ್ಲಿಲ್ವಾ? ಇವ್ರ ನೀತಿ ಗೊತ್ತಾಗ್ಲಿಲ್ವಾ? ಏನಕ್ಕೆ ಮಾಡಬೇಕಿತ್ತು ಮೂರು ವರ್ಷಗಳಾಗಲ್ಲ ಪ್ರೀತಿ? ಜೀವ ತೆಗೆಯಕ್ಕೋಸ್ಕರ ಮಾಡೋದಾಗಿದ್ರೆ ಯಾಕೆ ಬೇಕಿತ್ತು ಇವ್ರಿಗೆಲ್ಲ ಇದು? ಇಂಥ ಪ್ರೀತಿಗಳಿಗೆ ಮೋಸ ಹೋಗ್ಬಿಡಿ ಯುವತರೇ, ಎಚ್ಚೆತ್ಕೊಳ್ಳಿ ನೀವು. ಏನೇ ಬಂದರೂ ಮೆಟ್ ನಿಲ್ಲುವಂಥ ಧೈರ್ಯ ಮಾಡಿ ನೀವು. ವೀಕ್ಷಕರೇ, ಮತ್ತೆ ಮುಂದಿನ ಸುದ್ದಿಯಲ್ಲಿ ನಾವು ನೀವು ಸಿಗೋಣ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.
ರಾಣೆಬೆನ್ನೂರು ನಗರದಲ್ಲಿ ಮೂರು ತಲೆಮಾರುಗಳಿಂದ ಚಿನ್ನ, ಬೆಳ್ಳಿ ಮತ್ತು ರತ್ನಪಡಿ ಬೇಡಿಕೆಗಳ ಪೂರೈಸಲು ನಿಮ್ಮ ಸೇವೆಯಲ್ಲಿ ತೊಡಗಿರುವ ವೆಂಕಟೇಶ್ ಜ್ಯುವೆಲರ್ಸ್ ಇಂದೇ ಭೇಟಿ ಕೊಡಿ. ಅಂಗಡಿಯ ವಿಳಾಸ: ದುರ್ಗಾ ಸರ್ಕಲ್, ಗುತ್ತಲ್ ರೋಡ್, ರಾಣೆಬೆನ್ನೂರು. ಸರಳತೆ, ಗುಣಮಟ್ಟ ಮತ್ತು ವಿನ್ಯಾಸದೊಂದಿಗೆ ನಿಮ್ಮನ್ನು ಆಕರ್ಷಿಸುವ ಸರಳ ಗುರಿಯೊಂದಿಗೆ ನಾವು ನಮ್ಮ ಆಭರಣ ಸಂಗ್ರಹವನ್ನು ಉದ್ದೇಶಿಸಿದ್ದೇವೆ. ನೀವು ಧರಿಸುವ ಆಭರಣಗಳು ಸುಂದರ ಮತ್ತು ಅರ್ಥಪೂರ್ಣವಾಗಿರಬೇಕು ಎಂದು ನಾವು ಬಯಸುತ್ತೇವೆ. ಇನ್ನು ಏತಕ್ಕಾಗಿ ಕಾಯುತ್ತಿದ್ದೀರಿ? ಇಂದೇ ಭೇಟಿ ಕೊಡಿ ವೆಂಕಟೇಶ್ ಜ್ಯುವೆಲರ್ಸ್, ದುರ್ಗಾ ಸರ್ಕಲ್, ಗುತ್ತಲ್ ರೋಡ್, ರಾಣೆಬೆನ್ನೂರು.